ಹಾ ಅಕ್ಕ, ನಿಮ್ಮ ಹೆಸರು?
ಶಕುಂತಲ.
ಶಕುಂತಲಾ. ಶಕುಂತಲಾ ಅವ್ರಿಗೆಲ್ಲ ಕ್ಲಾಸ್ ಮಾಡ್ಬೇಕು. ನೆಕ್ಸ್ಟ್ ಶಿಲ್ಪಿ ಓದ್ತೀನಿ, ಅವಾಗ 3 ಚಾನ್ಸ್ ಇರುತ್ತೆ. ಯಾವಾಗ ಯಾವ್ದ್ರಲ್ಲಾರು 3 ಚಾನ್ಸ್ ಅಲ್ಲಿ ಹೊಡಿಬೋದು. ಸ್ಟಾರ್ಟ್ ಮಾಡೋಣ?
ಚೇಂಜ್ ಮಾಡಿದೀರಾ?
ಚೇಂಜ್ ಮಾಡ್ಲೇಬೇಕು. ಸ್ಟಾರ್ಟ್. ನಿಮ್ಮ ಮನೆಯಿಂದ ಆಪೋಸಿಟ್ ಇಟ್ಟಿದೀವಿ, ನೋಡ್ಕೊಂಡು ಹೊಡಿಬೇಕು. ಮತ್ತೆ ನಿಮ್ಮ ಮನೆ ಒಳಗೆ ಹೋಗಂಗಿಲ್ಲ, ಸೀದಾ ಮನೆ ಹತ್ರ ಐತೆ ಅಂತೇಳಿ ಹೋಗ್ಬೇಕೆಲ್ಲ. ಕ್ಲಾಸ್ ಮಾಡ್ಬೇಕು ಎಲ್ಲ ಶಕುಂತಲಾ ಅಕ್ಕವ್ರಿಗೆಲ್ಲ. 3 ಚಾನ್ಸ್ ಇರ್ತಕ್ಕ ಟ್ರೈ ಮಾಡ್ಬೇಕು. 3 ಚಾನ್ಸ್ ಅಲ್ಲಿ ಟ್ರೈ ಮಾಡ್ಬೇಕು. ಹೊಡಿರಿ. ಏಯ್, ಅಲ್ಲಿ ಇಲ್ಲಿ ಅನ್ಬಾರ್ದು, ಹೊಡೀರಿ ಅನ್ಬೇಕಷ್ಟೇ. One chance. Super. ಅಕ್ಕ ಚೀಟಿ ಐತ್ರಿ. ಹಾ ಕೊಡ್ರಿ, ಇಲ್ಲಿ ಓಪನ್ ಮಾಡ್ತೀನಿ.
ಅಂಕಲ್ ಮತ್ತೆ ನಾಳೆ ಬರ್ರಿ. ಯಾವುದು?
ಶುಗರ್, ಸಕ್ಕರೆ ಎಲ್ಲ ಕ್ಲಾಸ್ ಮಾಡ್ಬೇಕು.
ಶುಗರ್,
ಎಲ್ಲ ಕ್ಲಾಸ್ ಟೀ ಮಾಡ್ಕೊಂಡ್ ಕುಡಿಯಕ್ಕೆ ಎಲ್ಲ ಶುಗರ್. ಶಕುಂತಲಕ್ಕವ್ರಿಗೆಲ್ಲ ಕ್ಲಾಸ್ ಮಾಡ್ಬೇಕು. ನಿಮ್ಮ ಹೆಸರು?
ಮಲ್ಲಿಕಮ್ಮ.
ಮಲ್ಲಿಕಮ್ಮ. ಮಲ್ಲಿಕಮ್ಮ ಅವರಿಗೆಲ್ಲ ಕ್ಲಾಸ್ ಮಾಡ್ಬೇಕು. ಸ್ಟಾರ್ಟ್ ಮಾಡೋಣ? ರೆಡಿನಾ? ಹಾ, ತೆಗ್ದು ನೋಡಂಗಿಲ್ಲ, ಹಂಗೆ ಹೊಡಿಬೇಕು ಆಯ್ತಾ? ಕಸ ನೋಡಿ ಹಂಗಿಲ್ಲ, ಹಂಗೆ ಹೊಡಿಬೇಕು. ಸ್ಟಾರ್ಟ್ ಮಾಡೋಣ? ಸ್ಟಾರ್ಟ್. ಹೇಳ್ಬೇಕು, 3 ಚಾನ್ಸ್ ಇರುತ್ತೆ ಮಲ್ಲಿಕಮ್ಮ ಅವ್ರಿಗೆ. ಈ ಕಡೆ ಬರ್ಬೇಕು, ಈ ಕಡೆ ಬರ್ಬೇಕು. ಆ ಕಡೆ ಗುಂಡಿ ಇದೆ, ಮತ್ತೆ ಬಿದ್ರೆ ಕಷ್ಟ. ಹೊಡಿರಿ. ಒಂದ್ ಚಾನ್ಸ್. ವಿಕೆಟ್ ಎಲ್ಲ ಹೊಡೆದೋಗಿಲ್ಲ. ಎರಡ್ ಚಾನ್ಸ್, ಎರಡ್ ಚಾನ್ಸ್, ಎರಡ್ ಚಾನ್ಸ್, ಮೂರ್ ಚಾನ್ಸ್ ಕೊಡ್ರಿ. ಇವ್ರಿಗೂ ಕೆಜಿ ಗೋಧಿ ಹಿಟ್ಟು. ಎಲ್ಲ ಕ್ಲಾಸ್ ಮಾಡ್ಬೇಕು. ಎಲ್ಲ ಕ್ಲಾಸ್ ಮಾಡ್ರಿ. ಎಲ್ಲ ಚಪಾತಿ ಮಾಡಕ್ಕಂತ ಎಲ್ಲ ಕ್ಲಾಸ್. ಅಕ್ಕ, ನಿಮ್ಮ ಹೆಸರು?
ಶಾರದಮ್ಮ.
ಶಾರದಮ್ಮ. ಶಾರದಮ್ಮ ಅವ್ರಿಗೆಲ್ಲ ಕ್ಲಾಸ್ ಮಾಡ್ಬೇಕು. ಸ್ಟಾರ್ಟ್ ಮಾಡೋಣ? ರೆಡಿನಾ ಅಕ್ಕ? 3 ಚಾನ್ಸ್. ಕಷ್ಟ ಹೊಡೆಯಂಗ್ ಹೊಡೆಯಂಗಿಲ್ಲ, ಕರೆಕ್ಟ್ ಡೈರೆಕ್ಟ್ ಬಲೂನ್ಗೆ ಹೊಡಿಬೇಕು. ಸ್ಟಾರ್ಟ್. ನಿಮಗೇನಾರು ಅನ್ಸಿದ್ರೆ ಹೊಡಿಬೇಕು. 3 ಚಾನ್ಸ್ ಇರುತ್ತೆ. ಹಂಗಿಡಂಗಿಲ್ಲ, ಹಂಗಿಡಂಗಿಲ್ಲ. ವಿಕೆಟ್ ಮೇಲೆ ಇಟ್ಕೋಬೇಕು. ಹಾ, ಹೊಡಿಬೇಕು. 3 ಚಾನ್ಸ್ ಇರುತ್ತೆ, ಟ್ರೈ ಮಾಡ್ಬೇಕು ಒಂದ್ಸಲಿನಾದ್ರು. ಹೊಡಿರಿ ಆಂಟಿ, ಹೊಡಿರಿ ಅಕ್ಕ, ಹೊಡಿರಿ, ಹೊಡಿರಿ, ಹೊಡಿರಿ. ಹಾ, ರೈಟ್. Wow, super. Wicket ಮುರ್ದೋಗಂಗ್ ಹೊಡೆದಿದ್ದಾರೆ.
इसीलिए समझ रहे हो, समझ रहे हो आप?
ವಿಕೆಟ್ ಮುರ್ದೋಗಂಗ್ ಹೊಡೆದಿದ್ದಾರೆ. ಇರ್ಲಿ, ಯೂಟ್ಯೂಬ್ ಅಲ್ಲಿ ಬರುತ್ತಕ್ಕ. ಹಾ, ಇವ್ರಿಗೂ ಕೂಡ ಸಂತೂರ್ ಸೆಟ್. ಸಂತೂರ್ ಸೆಟ್ ಇದೆಯಾ? ಇದೆ ಇದೆ. ಇನ್ನು 2 ಸೆಟ್ ಇದೆಯಲ್ಲ. ಎಲ್ಲ ಕ್ಲಾಸ್ ಮಾಡ್ಬೇಕು. ನಮ್ ಶಾರದಮ್ಮಕ್ಕ ಅವರಿಗೆ ದೂರ ಇಟ್ರು ವಿಕೆಟ್ ಮುರಿದೋಗಂಗ್ ಹೊಡೆದಿದ್ದಾರೆ.
ನೆಕ್ಸ್ಟ್ ಯಾರು? ನೆಕ್ಸ್ಟ್ ಹೆಸರು?
ಚಿನ್ಮಯ್.
ಚಿನ್ಮಯಿ ಅಂತೇಳಿ. ಚಿನ್ಮಯಿಗೆ ಎಲ್ಲರಿಗೂ ಕ್ಲಾಸ್ ಮಾಡ್ಬೇಕು. ಚಿನ್ಮಯಿಗೆ ಸ್ಟಾರ್ಟ್ ಮಾಡೋಣ, ರೆಡಿನಾ? ಶಿಲ್ಪಿ ಓದ್ತೀನಿ. ಮೂರ್ ಚಾನ್ಸ್ ಇರೋದು ಗೊತ್ತಲ್ಲ, ಕಸ ಹೊಡಿಯಂಗ್ ಹೊಡಿಯಂಗಿಲ್ಲ. ಒಂದೇ ಒನ್ಕೆ ಬಾವ ಹೊಡಿತಾಳ, ಹಂಗ್ ಹೊಡಿಬೇಕು, ತಲೆಗೆ ಹೊಡಿಬೇಕು, ಹಂಗ್ ಬಲೂನ್ ಹೊಡಿಬೇಕು. ಓಕೆನಾ? ಶೇಡ್ ಬರ್ಬೇಕು. ಏ ಹಂಗೆಲ್ಲ. Wow super. ಒಂದೇ ಚಾನ್ಸಿಗೆ ಹೊಡೆದಾರೆ ಚಿನ್ಮಯಿ ಅವರು. ಈ ಕಡೆ ಸೈಡ್ ಬರ್ಬೇಕು, ಎಲ್ಲ ಸೈಡ್ ಬರ್ರೋ. ಏನ್ ಬಂದಿರ್ಬೋದು ಗೊತ್ತಿಲ್ವಾ? ಕೆಜಿ ಗೋಧಿ ಹಿಟ್ಟು ಎಲ್ಲ ಕ್ಲಾಸ್ ಮಾಡ್ಬೇಕು. ಎಲ್ಲ ಕ್ಲಾಸ್ ಮಾಡಿ ನಮ್ ಚಿನ್ಮಯಿಗೆ ಎಲ್ಲ ಜೋರ ಕ್ಲಾಸ್ ಮಾಡ್ಬೇಕು.